ನಗರ ಶಾಸಕ ಶ್ರೀ ಬಸನಗೌಡ ಆರ್ ಪಾಟೀಲ್ ಅವರನ್ನ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿರುವ ಕ್ರಮವನ್ನು ಖಂಡಿಸಿ ಇಂದು ಎಂಡಿ ತಾಲೂಕಿನ ಸಾತಲಾ ಪಿಐ ಗ್ರಾಮದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು ಪ್ರತಿಭಟನೆಯ ನೇತೃತ್ವವನ್ನು ಗ್ರಾಮದ ಡಾ ಶ್ರೀ ಶಿವಕುಮಾರ ಸ್ವಾಮೀಜಿ ವಹಿಸಿದರು ಲೋಕ ಕಲ್ಯಾಣ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ರಾಮೇಶ್ ವಿ ಬಿರಾದರ ಮಾತನಾಡಿ ಬಸನಗೌಡ ಆರ್ ಪಾಟೀಲ್ ಅವರ ಉಚ್ಚಾಟನೆಯನ್ನು ಹಿಂಪಡಿಬೇಕು ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡಬೇಕು ಅಂತ ಒತ್ತಾಯಿಸಿದರು ಇಲ್ಲದಿದ್ದರೆ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಲಾಗುತ್ತೆ ಎಂದರು ಪ್ರತಿಭಟನೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಕುಮಾರ ಬಿರಾದಾರ ಮಲ್ಲಪ್ಪ ಸಗರಗೊಂಡ ಬಸವರಾಜ ತಾಬಸಿ ವಿಠೋಬಾ ಬಿರಾದಾರ ಶಶಿಕಾಂತ ಬಿರಾದಾರ ದೇವಾನಂದ ಪತ್ತಾರ ಬಸು ಅರಳಿಚಂಡಿ ರಮೇಶ ಬಗಶೆಟ್ಟಿ ಪರುತಯ್ಯ ಮಠಪತಿ ಶರಣಪ್ಪ ಕಣದಾಳ ಮಾಣಿಕ ಬಿರಾದಾರ ಚನ್ನಪ್ಪ ಹಿಂದಿರುಗಿ ಸಿದ್ದಪ್ಪ ಹಿಕ್ಕನಗುತ್ತಿ ಧರ್ಮರಾಯ ಬಿರಾದಾರ ನಾಗಪ್ಪ ನಾಗಪ್ಪ ಖಣದಾಳ ಮೊದಲಾದವರು ಪ್ರತಿಭಟನೆಯಲ್ಲಿ ಹಾಜರಿದ್ದರು

सामने <laughs> <laughs> ل yeah. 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 yeah.